ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ತುಪ್ಪದಹಳ್ಳಿಯಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಲಾಗಿತ್ತು. ಹೊಳಲ್ಕೆರೆ ಸಾಕ್ಷರತಾ ಕೇಂದ್ರದ ಅಧಿಕಾರಿ ಆನಂದ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರತಿಜ್ಞಾವಿಧಿ ಬೋಧಿಸಿದ ಬಳಿಕ ಕೇಂದ್ರ ಸರ್ಕಾರದ ಯೋಜನೆಗಳ ಕಿರುಚಿತ್ರ ಪ್ರದರ್ಶಿಸಲಾಯಿತು.
ಆಚರಿಸುತ್ತೇವೆ. ಏಕತೆಯನ್ನು ಬಲಪಡಿಸಿ.
ನಾವು ಸಂಘ ಶುರು ಮಾಡಿ
ದೂರದರ್ಶನದೊಂದಿಗೆ ಸ್ತ್ರೀ ಸಾಮರ್ಥ್ಯ ಯೋಜನೆಯ ಫಲಾನುಭವಿ ಶೈಲಜಾ, ಈ ಯೋಜನೆಯಡಿ ಸಾಲ ಪಡೆದು ಉಪ್ಪಿನಕಾಯಿ, ಸಿರಿಧಾನ್ಯ ಬ್ಯಾಗ್ಗಳನ್ನು ತಯಾರು ಮಾಡಿ ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದೇನೆ. ಈ ಮೂಲಕ ಹಣ ಸಂಪಾದನೆ ಮಾಡಿ ಸರಿಯಾದ ಸಮಯಕ್ಕೆ ಬ್ಯಾಂಕ್ಗೆ ಸಾಲ ಮರುಪಾವತಿ ಮಾಡುತ್ತಿದ್ದೇನೆ. ಜೊತೆಗೆ ಹೈನುಗಾರಿಕೆಯನ್ನು ಮಾಡುತ್ತಿರುವುದರಿಂದ ಕುಟುಂಬದ ಆದಾಯ ಹೆಚ್ಚಿದೆ ಎಂದು ಸಂತಸ ಹಂಚಿಕೊಂಡರು.
ಸಂತೆಗಳಿಗೆ ಹೋಗಿ ಸಂತೆ ಮಾಡ್ತಾರೆ, ಮಾಸಿಕ ಸಂತೆಗಳು ಮಾಡ್ತಾರೆ, ಅಲ್ಲಿ ಹೋಗಿ ಮಾರಾಟ ಮಾಡ್ತೀವಿ, ಅದರಿಂದ ಸಂಪಾದನೆ ಮಾಡ್ತೀವಿ. ಹಸುಗಳು ಕಟ್ಕೊಂಡಿದೀವಿ, ಅದರಿಂದ ಸಂಪಾದನೆ ಮಾಡಿ ಕಟ್ತಾ ಇದ್ದೀವಿ.
ಉಜ್ವಲ ಯೋಜನೆಯ ಫಲಾನುಭವಿ ವೀಣಾ, ಗ್ಯಾಸ್ ಸೌಲಭ್ಯದಿಂದ ಅಡುಗೆ ಕೆಲಸ ಸುಲಭವಾಗಿ ಸಾಗುತ್ತಿದೆ. ಪ್ರಧಾನಿ ಮೋದಿ ಸರ್ಕಾರಕ್ಕೆ ಧನ್ಯವಾದಗಳು ಎಂದರು.
ಮೋದಿ ಗ್ಯಾಸ್ ಅಂತ ತಗೊಂಡಿದ್ವಿ. ನಮಗೆ ಅದರಿಂದ ಭಾಳ ಅನುಕೂಲ ಆಗ್ತೈತೆ. ನಾವು ಹೇಳ್ಬೇಕು ಅಂದರೆ ಕೆಲ್ಸಕ್ಕೆ ಹೋಗೋದ್ರಿಂದ ನಮಗೆ ತುಂಬ ತುಂಬ ಅನುಕೂಲ ಆಗ್ತೈತೆ. ರೈತರಿಗಾಗಲಿ, ಈಗ ಉದಾಹರಣೆ ಯಾರಾದರೂ ಬಂದರೆ ಅರ್ಜೆಂಟಿಗೆ ಅಂದರೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮೋದಿಜಿಗೆ ಒಂದು ತುಂಬ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಫಲಾನುಭವಿ ರೇಣುಕಾ ಪ್ರಸಾದ್, ಕೃಷಿ ಚಟುವಟಿಕೆಗಳಿಗಾಗಿ ಬ್ಯಾಂಕ್ನಿಂದ ಸಾಲ ಪಡೆದುಕೊಂಡಿದ್ದರಿಂದ ತುಂಬಾ ನೆರವಾಗಿದೆ ಎಂದು ಹೇಳಿದರು.
ಉಜ್ವಲ ಗ್ಯಾಸ್ ಕೊಟ್ಟಿರೋದ್ರಿಂದ ನಮಗೆ ಭಾಳ ಅನುಕೂಲ ಆಗೈತೆ. ಮುಂಚೆ ಎಲ್ಲ ಒಲೆಯಲ್ಲಿ ಮಾಡ್ತಾಯಿದ್ವಿ. ಇವಾಗ ಗ್ಯಾಸ್ ಕೊಟ್ಟಿರೋದ್ರಿಂದ ಮಕ್ಕಳು ಸ್ಕೂಲಿಗಾಗಲಿ ನಮಗೆ ಆಗಲಿ ಎಲ್ಲದಕ್ಕೂ ಅನುಕೂಲ ಆಗ್ತಾಯಿದೆ. ಬೇಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೋದು. ಉಜ್ವಲ ಗ್ಯಾಸಿಂದ ನಮಗೆ ಭಾಳ ಅನುಕೂಲ ಆಗೈತೆ.